ಎರಡು ದಿನಗಳಿಂದ ಕುತೂಹಲವನ್ನು ಹುಟ್ಟಿಸಿರುವ ವಿಷಯ ಅಂದರೆ ನಮ್ಮ ಕಿಚ್ಚ ಸುದೀಪ್ ಹಾಗೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಗೆಳೆತನದ ವಿಷಯ. ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅವರ ಅಫಿಷಿಯಲ್ ಫೇಸ್ಬುಕ್ ಹಾಗೂ ಟ್ವಿಟರ್ ಅಕೌಂಟ್ನಿಂದ ಕಿಚ್ಚ ಸುದೀಪ್ ಅವರು ಇನ್ನು ಮುಂದೆ ನನ್ನ ಗೆಳೆಯ ಅಲ್ಲ, ನಾವು ಇನ್ನು ಕೇವಲ ಕನ್ನಡ ಇಂಡಸ್ಟ್ರಿಗೆ ನಟರು ಮಾತ್ರ ಅಂತ ಪೋಸ್ಟ್ ಮಾಡಿದರು. ಅದಾದ ನಂತರ ಕೆಲವು ಗಂಟೆಗಳ ನಂತರ ಕಿಚ್ಚ ಸುದೀಪ್ ಅವರು ನನಗೆ ಮೆಜೆಸ್ಟಿಕ್ ಚಿತ್ರಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳಿ ಒಂದು ಯೂಟ್ಯೂಬ್ ಲಿಂಕನ್ನು ಪೋಸ್ಟ್ ಮಾಡಿದರು. ಅದಾದ ನಂತರ ಕೆಲವು ಅಭಿಮಾನಿಗಳು ಈ ಪೋಸ್ಟನ್ನು ನೋಡಿ ಆತಂಕ ಉಂಟು ಉಂಟಾಗಿತ್ತು. ಹಾಗೆ ಅವರಿಗೆ ಕಮೆಂಟ್ಸ್ ಮಾಡಿದರು, ಮೇ ಬಿ ನಮ್ಮ ದರ್ಶನ್ ಅವರ ಫೇಸ್ಬುಕ್ ಅಕೌಂಟು ಹ್ಯಾಕ್ ಆಗಿರ್ಬೋದಂತ. ಅದಕ್ಕೂ ನಮ್ಮ ದರ್ಶನ್ ಅವರು ರಿಪ್ಲೈ ಕೊಟ್ಟಿದ್ದರು, ನನ್ನ ಫೇಸ್ಬುಕ್ ಅಕೌಂಟ್ ಯಾರೂ ಹ್ಯಾಕ್ ಮಾಡಿಲ್ಲ, ನಾನು ವೈಯಕ್ತಿಕವಾಗಿ ಈ ಪೋಸ್ಟನ್ನು ಹಾಕಿದ್ದೀನಿ ಅಂತ ಎಲ್ಲ ಚಾನಲ್ಸ್ಗಳಿಗೂ ಅವರು ಈ ಪೋಸ್ಟ್ ಮುಖಾಂತರ ಕನ್ಫರ್ಮ್ ಕೊಟ್ಟಿದ್ದರು. ಹಾಗೆ ನನ್ನ ಈ ಪ್ರಶ್ನೆಗೆ ಕಿಚ್ಚ ಸುದೀಪ್ ಅವರು ಕ್ಲಾರಿಟಿ ಕೊಡಬೇಕಂತ ಪೋಸ್ಟ್ ಮಾಡಿದರು. ಟ್ವಿಟರ್ನಲ್ಲಿ ಯಾವಾಗಲೂ ಆ್ಯಕ್ಟಿವ್ ಇರೋ ನಮ್ಮ ಕಿಚ್ಚ ಸುದೀಪ್ ಅವರು ಎರಡು ದಿನಗಳಿಂದ ಈ ವಿಚಾರದ ಬಗ್ಗೆ ಎಲ್ಲೂ ರಿಪ್ಲೈ ಕೊಟ್ಟಿರಲಿಲ್ಲ. ಹಾಗೆ ನಿನ್ನೆ ತಾನೇ ಮೀಡಿಯಾದವರು ಕಿಚ್ಚ ಸುದೀಪ್ ಅವರಿಗೆ ಈ ದರ್ಶನ್ ಅವರ ಪೋಸ್ಟ್ ಬಗ್ಗೆ ಕೇಳಿದಾಗ ಅವರು ಉತ್ತರ ಕೊಡೋಕ್ಕೆ ಒಪ್ಪಲಿಲ್ಲ, ಹಾಗೆ ರಿಜೆಕ್ಟ್ ಮಾಡಿ ಹೋಗಿದ್ದರು. ಹಾಗೆ ಇವತ್ತು ಕೂಡ ಮೀಡಿಯಾದವರು ಈ ವಿಷಯದ ಬಗ್ಗೆ ಪ್ರಶ್ನೆ ಕೇಳಿದಾಗ ಕಿಚ್ಚ ಸುದೀಪ್ ಅವರು ಉತ್ತರ ಕೊಟ್ಟಿದ್ದಾರೆ. ಅದು ಏನಂದರೆ, ನನಗೆ ಯಾರು ರೆಸ್ಪೆಕ್ಟ್ ಕೊಡುತ್ತಾರೋ ಅವರಿಗೆ ನಾನು ರೆಸ್ಪೆಕ್ಟ್ ಕೊಡುತ್ತೇನೆ ಅಂತ ಕಟಾ ಖಡಾಖಂಡಿತವಾಗಿ ಅವರ ಉತ್ತರವನ್ನು ಹೇಳಿದ್ದಾರೆ. ಈ ವಿಚಾರಕ್ಕೆ ನಮ್ಮ ದರ್ಶನ್ ಅವರು ಏನು ಹೇಳ್ತಾರಂತ ಇನ್ನೂ ನಾವು ಕಾದು ನೋಡಬೇಕಾಗಿದೆ. ಹಾಗೆ ನಾವು ಆಶಿಸ್ತೀವಿ ಇವರ ಗೆಳೆತನ ಹೀಗೆ ಮುಂದುವರಿಯಲಿ, ಇವರು ಕೂಡಿ ಬಾಳಲಿ, ಹಾಗೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಕೂಡ ಬೆಳೆಯಲಿ. ನಮ್ಮ ಕನ್ನಡ ನಟರು ಈ ಥರ ಮಾಡಿದರೆ ಅವರ ಅಭಿಮಾನಿಗಳಲ್ಲಿಯೇ ಆತಂಕ ಉಂಟು ಮಾಡುತ್ತೆ. ಹಾಗೆ ಇವರ ಗೆಳೆತನ ಹೀಗೆ ಮುಂದುವರಿಯಲಿ ಅಂತ ನಾವು ಕೋರಿಕೊಳ್ಳುತ್ತೀವಿ. ಹಾಗೆ ಈ ವಿಡಿಯೋ ಬಗ್ಗೆ ಹಾಗೆ ಈ ಕಿಚ್ಚ ಸುದೀಪ್ ಅವರ ರಿಪ್ಲೈ ಹಾಗೂ ಸುದೀಪ್ ಅವರ ಪೋಸ್ಟ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ಮತ್ತಷ್ಟು ಕುತೂಹಲಕಾರಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು SUBSCRIBE ಮಾಡಿ. And thank you. Jai Kannada, Jai Karnataka.